All in one at Skandakrupa ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಡೆಂಗ್ಯೂವಿನ ಬಗ್ಗೆ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಡೆಂಗ್ಯೂ ಬಂದರೆ ಏನಾಗುತ್ತೆ, ಡೆಂಗ್ಯೂನ ಗುಣಲಕ್ಷಣಗಳು ಏನು, ಹಾಗೆಯೇ ನಮ್ಮ ಪ್ಲೇಟ್ಲೆಟ್ ಕೌಂಟ್ ಮತ್ತು ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಯಾವ್ಯಾವ ಮನೆಯಲ್ಲೇ ಇರುವಂತಹ ಆಹಾರ ಪದಾರ್ಥಗಳು ಹೇಗೆ ಸಹಾಯ ಮಾಡ್ತವೆ, ಹಾಗೆಯೇ ಎಷ್ಟೇ ಸೊಳ್ಳೆ ಇದ್ರೂ, ಅಂದರೆ ಎಷ್ಟೇ ನಾವು ಪ್ರೊಟೆಕ್ಷನ್ ತೊಗೊಂಡ್ರೂ ಕೂಡ, ಮೆಶ್ ಆಗಲಿ ಅಥವಾ ಏನೇ ಹಾಕ್ಕೊಂಡ್ರೂ ಕೂಡ ಮನೆಯಲ್ಲಿ ಸೊಳ್ಳೆಗಳು ಕೆಲವೊಂದು ಸರ್ತಿ ಇರುತ್ತೆ. ಸೊ ಈ ಸೊಳ್ಳೆಯಿಂದ ಕಚ್ಚಿಸ್ಕೊಳ್ಳದೆ ಇರೋದಕ್ಕೆ ನಾವು ಏನೆಲ್ಲ ಮಾಡಬೇಕು ಅನ್ನೋ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಮೊದಲಿಗೆ ಡೆಂಗ್ಯೂ ಬಂದರೆ ಏನಾಗುತ್ತೆ ಅಂತ ಹೇಳಿದರೆ, ಡೆಂಗ್ಯೂ ಅಲ್ಲಿ 4 ಥರದ ಡೆಂಗ್ಯೂ ಇದೆ. ಸೊ ಈಗಾಗಲೇ ಒಂದು ಡೆಂಗ್ಯೂ ಬಂದು ಹೋದವ್ರಿಗೆ ಮತ್ತೆ ಪುನಃ ಡೆಂಗ್ಯೂ ಏನಾದರೂ ಬಂದರೆ ಸೊ ಅವರು ಜಾಸ್ತಿ ಅಪಾಯಕ್ಕೆ ಒಳಗಾಗುವ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಎಲ್ಲರೂ ಕೇರ್ಫುಲ್ಲಾಗಿ ಇರುವಂಥದ್ದು ಒಳ್ಳೆಯದು. ಸೊ ಮನೆಯ ಸುತ್ತಮುತ್ತ ಪರಿಸರ ನೀಟಾಗಿ ಇಟ್ಕೊಳ್ಳಿ, ಮನೆಯ ಸುತ್ತಮುತ್ತ ಎಲ್ಲಿಯೂ ಕೂಡ ನೀರು ನಿಲ್ಲದಾಗೆ ನೋಡ್ಕೊಳ್ಳಿ. ಈಗ ಹಿಂದ್ಗಡೆ ಕೆಲವೊಂದು ಸತಿ ಗಿಡಗಳ ಹತ್ರ ಈಗ ಪಾಟ್ಗಳಿಗೆ ಕೆಲವೊಬ್ರು ನೀರು ಹಾಕ್ತಾರೆ. ಸೊ ಆ ಪಾಟಲ್ಲಿ ನೀರು ಅಥವಾ ಪಾಟ್ ಕೆಳಗಡೆ ನೀರು ಸೋರ್ಬಾರ್ದು ಒಂದು ತಟ್ಟೆಯಲ್ಲಿ ನೀರು ಹಾಕಿ ತಟ್ಟೆ ಇಟ್ಟಿರ್ತಾರೆ. ಆ ತಟ್ಟೆಯಲ್ಲೂ ಕೂಡ ಇರುವಂಥ ನೀರು, ಸೊ ಅದು ತುಂಬ ದಿನ ಆದರೆ ಅಂಥ ನೀರಿನಲ್ಲಿ ಡೆಂಗ್ಯೂ ಸೊಳ್ಳೆಗಳು ಬರುತ್ತೆ. ಸೊ ಹಾಗಾಗಿ ಎಲ್ಲವನ್ನು ಆಗಾಗ ಕ್ಲೀನ್ ಮಾಡ್ಕೊಳ್ತಾ ಇರಿ. ಸೊ ಇವಾಗಂತೂ ತುಂಬಾ ಡೆಂಗ್ಯೂ ಕೇಸಸ್ ತುಂಬ ಆಗ್ತಾಯಿದೆ. ಬೆಂಗಳೂರು ಅಂತಲ್ಲ, ಎಲ್ಲ ಕಡೆಯೂ ಡೆಂಗ್ಯೂ ಕೇಸಸ್ ಆಗ್ತಾಯಿದೆ. ಸಣ್ಣ ಸಣ್ಣ ಮಕ್ಕಳು 13, 14, 8, 9 ವರ್ಷದ ಮಕ್ಕಳೆಲ್ಲ ಡೆಂಗ್ಯೂನಿಂದ ಸಾಯ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ನಮ್ಮ ಒಂದು ಪ್ರಿಕಾಷನ್ಸ್ನ ತಗೊಳ್ಳೋಣ. ಸೊ ಇವಾಗ ಡೆಂಗ್ಯೂವಿನ ಗುಣಲಕ್ಷಣಗಳು ಏನು, ಡೆಂಗ್ಯೂ ಬಂದರೆ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿ ಪ್ಲೇಟ್ಲೆಟ್ ಕೌಂಟು ಕಡಿಮೆ ಆಗುತ್ತೆ. ಅಂದರೆ ಡೆಂಗ್ಯೂ ಬಂದಾಗ ಇಂಟರ್ನಲ್ ಬ್ಲೀಡಿಂಗ್ ಆಗೋ ಚಾನ್ಸಸ್ ಇರುತ್ತೆ, ದೇಹದ ಒಳಗೆ ರಕ್ತಸ್ರಾವ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಈ ರಕ್ತಸ್ರಾವ ಆದಾಗ ಏನಾಗಬೇಕು, ಈ ಪ್ಲೇಟ್ಲೆಟ್ ಕೌಂಟ್ಗಳು, ಪ್ಲೇಟ್ಲೆಟ್ಸ್ ಆ್ಯಕ್ಟಿವ್ ಆಗಬೇಕು ಅಂತ ಹೇಳಿದರೆ, ಈಗ ನಮಗೆ ಒಂದು ಗಾಯ ಆದಾಗ ರಕ್ತ ಸೋರ್ತಾ ಇದೆ ಅಂತ ಹೇಳಿದಾಗ ಸ್ವಲ್ಪ ಹೊತ್ತಾದಾಗ ಅದು ಹೆಪ್ಪುಗಟ್ಟುತ್ತೆ, ಅದಕ್ಕೆ ಕಾರಣ ಪ್ಲೇಟ್ಲೆಟ್. ಹಾಗೆಯೇ ನಮ್ಮ ದೇಹದಲ್ಲೂ ಕೂಡ ಒಳಗಡೆ ಏನಾದರೂ ಇಂಟರ್ನಲ್ ಬ್ಲೀಡಿಂಗ್ ಆದಾಗ ಪ್ಲೇಟ್ಲೆಟ್ಗಳು ಆ್ಯಕ್ಟಿವ್ ಆಗಿ ಆ ರಕ್ತಸ್ರಾವವನ್ನು ಕಡಿಮೆ ಮಾಡಬೇಕಾದ್ರೆ, ಡೆಂಗ್ಯೂ ಬಂದರೆ ಈ ಪ್ಲೇಟ್ಲೆಟ್ ಕೌಂಟ್ ಕಡಿಮೆ ಇರುವ ಕಾರಣ ಈ ಪ್ಲೇಟ್ಲೆಟ್ಗಳು ಆ ರಕ್ತಸ್ರಾವವನ್ನು ಕಡಿಮೆ ಮಾಡಲಿಕ್ಕೆ ಆಗೋದಿಲ್ಲ, ಅವುಗಳಿಗೆ ಅಲ್ಲಿ ರಕ್ತವನ್ನು ಹೆಪ್ಪುಗಟ್ಟಿಸಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇದರಿಂದ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಹಾಗೆಯೇ ಈ ಡೆಂಗ್ಯೂ ಬಂದರೆ ಗುಣಲಕ್ಷಣಗಳು ಅಂತ ಹೇಳಿದ್ರೆ, ವಾಮಿಟಿಂಗ್ ಇರುತ್ತೆ, ಜ್ವರ ತುಂಬಾ ಜಾಸ್ತಿ ಇರುತ್ತೆ, ಬಿಟ್ಟು ಬಿಟ್ಟು ಬರುತ್ತೆ ಜ್ವರ. ಹಾಗೆಯೇ ಹೊಟ್ಟೆ ನೋವು, ಕಣ್ಣುಗಳಲ್ಲಿ ನೋವು, ಸ್ನಾಯುಗಳಲ್ಲಿ ನೋವು, ಅಂದರೆ ಕೈ ಕಾಲು ನೋವು, ಮೈಕೈ ನೋವು, ಮತ್ತು ಮಲಮೂತ್ರ ಮಲ ಮಾಡುವಾಗ ಅದರಲ್ಲಿ ಕೂಡ ಬ್ಲಡ್ ಹೋಗುವಂಥದ್ದು, ಸ್ಟೂಲ್ ಅಂತ ಹೇಳ್ತಾರಲ್ಲ, ಅದರಲ್ಲೂ ಕೂಡ ಬ್ಲಡ್ ಹೋಗುವಂಥದ್ದು. ಹಾಗೆಯೇ ಮತ್ತು ಸುಸ್ತು, ಅತಿಯಾದ ಸುಸ್ತು, ಮತ್ತು ಒಂಥರ ಇರಿಟೇಷನ್ನು, ಸೊ ಇದೆಲ್ಲವೂ ಕೂಡ. ಹಾಗೆಯೇ ತಲೆನೋವು, ಸುಮ್ಮ ಸುಮ್ಮನೆ ತಲೆನೋವು, ಕೆಲವೊಮ್ಮೆ ತಲೆನೋವಿಗೆ ರೀಸನ್ಸ್ ಇರುತ್ತೆ, ಇದು ಸುಮ್ಮ ಸುಮ್ಮನೆ ತಲೆನೋವು, ಇದೆಲ್ಲವೂ ಕೂಡ ಡೆಂಗ್ಯೂವಿನ ಗುಣಲಕ್ಷಣ. ಸೊ ಈ ಗುಣಲಕ್ಷಣಗಳೇನಾದರೂ ನಿಮ್ಮಲ್ಲಿ ಕಂಡು ಬಂದರೆ ದಯವಿಟ್ಟು ವೈದ್ಯರ ಹತ್ರ ಹೋಗಿ ತಪಾಸಣೆಯನ್ನು ಮಾಡಿಸ್ಕೊಳ್ಳಿ. ಇದು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಉಚಿತ ಚಿಕಿತ್ಸೆ ಮತ್ತು ಉಚಿತ ಡೆಂಗ್ಯೂ ಪರೀಕ್ಷೆಯು ಕೂಡ ಮಾಡ್ತಾ ಇದ್ದಾರೆ. ಸೊ ನೀವು ಹೊರಗಡೆ ಹೋದರೆ ದುಡ್ಡು ಕೊಟ್ಟು ಪರೀಕ್ಷೆಯನ್ನು ಮಾಡಿಸ್ಕೊಳ್ಬೇಕಾಗತ್ತೆ. ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿ ಫ್ರೀಯಾಗಿ ಡೆಂಗ್ಯೂ ಪರೀಕ್ಷೆಯನ್ನು ಮಾಡ್ತಾರೆ. ಹೋಗಿ ಒಂದ್ಸತಿ ನಿಮಗೇನಾದರೂ ಈ ಲಕ್ಷಣಗಳು ಕಂಡು ಬಂದಲ್ಲಿ ಹೋಗಿ ಡೆಂಗ್ಯೂ ಪರೀಕ್ಷೆಯನ್ನು ಮಾಡಿಸ್ಕೊಂಡು ಅದಕ್ಕೆ ಸೂಕ್ತವಾದ ಚಿಕಿತ್ಸೆಯನ್ನು ಪಡ್ಕೊಳ್ಳಿ. ಸೊ ಇವಾಗ ಡೆಂಗ್ಯೂವಿನಿಂದ ಗುಣಮುಖವಾಗಿರುವಂಥವರು ಅಥವಾ ಡೆಂಗ್ಯೂ ನಮ್ಮ ಪ್ಲೇಟ್ಲೆಟ್ ಕೌಂಟ್ ಅಥವಾ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡ್ಕೊಳ್ಬೇಕು ಅಂತಂದರೆ ನಾವು ಕೆಲವೊಂದು ಆಹಾರವನ್ನು ತಗೊಳ್ಳಿ, ಅಂದರೆ ಮನೆಯಲ್ಲೇ ಇರುವಂಥ ಆಹಾರಗಳು ಅಂತ ಸಾಮಾನ್ಯವಾಗಿ ಮೆಂತೆ ಎಲ್ಲರ ಮನೆಯಲ್ಲೂ ಇರುತ್ತೆ. ಬೀಟ್ರೂಟು ಅದು ಕೂಡ ಎಲ್ಲರೂ ಮನೆಯಲ್ಲಿ ತರಕಾರಿ ಅಂತ ತಂದಿಟ್ಕೊಂಡೇ ಇರ್ತಾರೆ. ಹಾಗೆಯೇ ಒಣ ದ್ರಾಕ್ಷಿ, ಹೀಗೆ ಕೆಲವೊಂದು ಅಂದರೆ ಬೀಟ್ರೂಟ್ ಜ್ಯೂಸ್, ಬೀಟ್ರೂಟನ್ನು ರುಬ್ಬಿ ಬೇಕಾದರೆ ಹಾಗೆ ಜ್ಯೂಸ್ ಮಾಡ್ಕೊಂಡು ಹಸಿಯಾಗೂ ಕುಡಿಬೋದು. ಇಲ್ಲಾಂದರೆ ಬೀಟ್ರೂಟನ್ನು ಹೆಚ್ಚಿ ಅದನ್ನು ಬೇಯಿಸಿ ಅದರ ನೀರಿಂದ ನೀರು ಹಾಕಿ ಬೇಯಿಸ್ತೀರಲ್ಲ, ಆ ನೀರನ್ನು ಕೂಡ ಕುಡಿಬೋದು. ಹಾಗೆ ಬೀಟ್ರೂಟ್ ಹೆಚ್ಚಿದನ್ನು ಪಲ್ಯ ಕೂಡ ಮಾಡ್ಕೊಂಡು ತಿನ್ಬೋದು. ಸೊ ಈ ಬೀಟ್ರೂಟ್ ರಸಕ್ಕೆ ಸ್ವಲ್ಪ ನಿಂಬೆಹಣ್ಣು ಮತ್ತು ಉಪ್ಪನ್ನು ಹಾಕ್ಕೊಂಡು ಪ್ರತಿನಿತ್ಯ ಸೇವಿಸೋದ್ರಿಂದ ನಮ್ಮ ದೇಹದಲ್ಲಿ ಪ್ಲೇಟ್ಲೆಟ್ ಕೌಂಟ್ ಜಾಸ್ತಿ ಆಗುತ್ತೆ. ಹಾಗೆ ನೀವು ಒಣ ದ್ರಾಕ್ಷಿಯನ್ನು ರಾತ್ರಿ ನೀರಿನಲ್ಲಿ ನೆನೆಸಿ ಬೆಳಗ್ಗೆ ಹೊತ್ತು ತಿನ್ನೋದ್ರಿಂದನೂ ಕೂಡ ನಮಗೆ ಪ್ಲೇಟ್ಲೆಟ್ ಕೌಂಟ್ ಜಾಸ್ತಿ ಆಗುತ್ತೆ. ಮತ್ತು ಮೆಂತೆಯನ್ನು ರಾತ್ರಿ ನೆನೆಸಿ ಆ ಮೆಂತೆಯ ನೀರನ್ನು ಸ್ವಲ್ಪ ಬಿಸಿ ಮಾಡಿ ಕುಡಿದ್ರೂ ಕೂಡ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಮತ್ತು ಪ್ಲೇಟ್ಲೆಟ್ ಕೌಂಟ್ ಕೂಡ ಜಾಸ್ತಿ ಆಗುತ್ತೆ. ಮತ್ತು ವೀಟ್ ಗ್ರಾಸ್ ಜ್ಯೂಸ್ ಅಂತ ಹೇಳಿದರೆ ಗೋಧಿ ಹುಲ್ಲಿನ ರಸ, ಇದು ಕೂಡ ನಿಮಗೆ ಮೆಡಿಕಲಲ್ಲಿ ಆರಾಮವಾಗಿ ಸಿಗುತ್ತೆ. ಅದನ್ನು ತಂದು ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಹಾಕಿ ಅದನ್ನು ಕೂಡ ಕುಡಿದ್ರೆ ಅದು ಕೂಡ ಒಳ್ಳೆಯದು. ಅದು ಖಾಲಿ ಹೊಟ್ಟೆಗೆ ಕುಡಿಬೇಕು. ಸೊ ರಕ್ತ ಕಡಿಮೆ ರಕ್ತ ಕಡಿಮೆ ಅಂತ ಹೇಳೋರು ಕೂಡ ಈ ಗೋಧಿ ಹುಲ್ಲಿನ ರಸವನ್ನು ಕುಡಿಬೋದು. ಹಾಗೆಯೇ ಅಲೋವೆರಾ ರಸ, ಇದು ಕೂಡ ಮೆಡಿಕಲಲ್ಲಿ ಸಿಗುತ್ತೆ, ಇದನ್ನು ಕೂಡ ಕುಡಿದ್ರೆ ಒಳ್ಳೆಯದು. ಹಾಗೆಯೇ ಇದೆಲ್ಲವೂ ಕೂಡ ನಮಗೆ ಮನೆಯಲ್ಲಿ ಆರಾಮಾಗಿ ಸಿಗುತ್ತೆ. ಅಂದರೆ ಗೋಧಿ ಹುಲ್ಲಿನ ರಸವನ್ನು ಕೂಡ ನಾವು ಮನೆಯಲ್ಲಿ ಗೋಧಿಯನ್ನು ಬೆಳೆದು ಮಾಡ್ಕೊಳ್ಬೋದು. ಗೋಧಿಯನ್ನು ಮೊಳಕೆ ಬರೆಸಿ ಅದನ್ನು ಒಂದು ಪಾಟಲ್ಲಿ ಹಾಕಿ ಆ ಹುಲ್ಲು ಬಂದ ನಂತರ ಅದು, ಬಟ್ ನಮಗೆ ಟೈಮ್ ಅಂದರೆ ಇದು ತುಂಬ ದಿನ ಹಿಡಿಯೋ ಕಾರಣ ನಿಮಗೆ ಮೆಡಿಕಲಲ್ಲಿ ಸಿಗುತ್ತೆ, ತಂದು ಮಾಡಿಕೊಂಡು ಕುಡೀರಿ, ಆರೋಗ್ಯಕ್ಕೂ ಒಳ್ಳೆಯದು. ಇದರಿಂದ ವೆಯ್ಟ್ ಲಾಸ್ ಕೂಡ ಆಗುತ್ತೆ. ಹಾಗೆಯೇ ಈ ವಿಡಿಯೋವನ್ನು ಪೂರ್ತಿ ನೋಡಿ. ಇದರಿಂದ ಅಂದರೆ ಸೊಳ್ಳೆಯಿಂದ ಕಚ್ಚಿಸ್ಕೊಳ್ಳದೆ ಇರೋದು ಹೇಗೆ ಅಂದರೆ ಮನೆಯಲ್ಲಿ ಸೊಳ್ಳೆ ಬರದೇ ಇರುವಂಥ ಯಾವ ರೀತಿಯಲ್ಲಿ ಯಾವೆಲ್ಲ ಒಂದು ಹೋಮ್ ರೆಮಿಡೀಸ್ನ ಮಾಡ್ಬೋದು ಅನ್ನೋ ವಿಡಿಯೋವನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಈ ವಿಡಿಯೋವನ್ನು ಪೂರ್ತಿ ನೋಡಿ. ಹಾಗೆಯೇ ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಶೇರ್ ಮಾಡಿ. ಕೆಲವೊಬ್ಬರಿಗೆ ಅಥವಾ ಬೇರೆಯವರಿಗೆ ಸಹಾಯ ಆಗ್ಬೋದು ಇದರಿಂದ.
ಸೊ ಎಲ್ಲರೂ ಡೆಂಗ್ಯೂವಿನ ಬಗ್ಗೆ ಉದಾಸೀನ ಮಾಡಬೇಡಿ, ಸ್ವಲ್ಪ ಜಾಗ್ರತೆಯಿಂದ ಇರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ವಿಡಿಯೋವನ್ನು ಪೂರ್ತಿ ನೋಡಿ. ಒಂದು ಬೆಳ್ಳುಳ್ಳಿಯನ್ನು ಜಜ್ಜಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನು ಚೆನ್ನಾಗಿ ಕುದಿಸಬೇಕು. ಅದಕ್ಕೆ ಸ್ವಲ್ಪ ಲವಂಗದ ಎಣ್ಣೆಯನ್ನು ಕೂಡ ಹಾಕಿ, ಇದು ಮೆಡಿಕಲ್ಗಳಲ್ಲಿ ಆರಾಮಾಗಿ ಸಿಗುತ್ತೆ, 30 ರೂಪಾಯಿ ಇರ್ಬೋದಷ್ಟೇ. ಅದನ್ನು ನಂತರ ತಣ್ಣಗಾದ ನಂತರ ಒಂದು ಬಾಟಲ್ಗೆ, ಅಂದರೆ ಸ್ಪ್ರೇ ಬಾಟಲ್ಗೆ ಸೋಸ್ಕೊಂಡು ಕಿಟಕಿ ಹತ್ರ, ಬಾಗಿಲ ಹತ್ರ ಮತ್ತು ಮಂಚದ ಕೆಳಗೆಲ್ಲ ಸ್ಪ್ರೇ ಮಾಡ್ಕೊಳ್ಳಿ. ಇದು ಬೇವಿನ ಸೊಪ್ಪು. ಸೊ ಬೇವಿನ ಸೊಪ್ಪಿಗೆ ಸ್ವಲ್ಪ ಬೆಳ್ಳುಳ್ಳಿಯ ಸಿಪ್ಪೆ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇರುತ್ತೆ. ಮತ್ತು ಒಂದೆರಡು ಲವಂಗ, ಹಾಗೆಯೇ ಬೇ ಲೀಫ್ ಕೂಡ ಹಾಕ್ಬೋದು, ಅಂದರೆ ಪಲಾವ್ ಎಲೆ ಅಂತ ಹೇಳ್ತಾರಲ್ಲ ಅದನ್ನು ಕೂಡ ಹಾಕ್ಬೋದು. ಮತ್ತು ಒಂದು ಸ್ವಲ್ಪ ಎಣ್ಣೆ ಯಾವುದಾದ್ರೂ, ನಾನಿಲ್ಲಿ ಗಂಧದ ಎಣ್ಣೆಯನ್ನು ಹಾಕಿದ್ದೀನಿ. ಹಾಗೆ ಒಂದು ಕರ್ಪೂರವನ್ನು ಇಟ್ಟು ಹೀಗೆ ಮ್ಯಾಚ್ ಬಾಕ್ಸಲ್ಲಿ ಅದನ್ನು ಹಚ್ಚಿದರೆ ಅದರಿಂದ ಬರುವಂತಹ ಹೊಗೆಗೆ ಸೊಳ್ಳೆಗಳು ಮನೆಗೆ ಬರೋದಿಲ್ಲ. ನಾನಿಲ್ಲಿ ತೆಂಗಿನಕಾಯಿ ಜುಟ್ಟನ್ನು ಕೂಡ ಹಾಕಿದ್ದೀನಿ, ಅಂದರೆ ಹೊಗೆ ಚೆನ್ನಾಗಿ ಬರಲಿ ಅಂತ ಹೇಳಿ. ಹಾಗೆಯೇ ಅಲೋವೆರಾ ಮತ್ತು ಬಜೆಯನ್ನು ಕೂಡ ಸೊಳ್ಳೆ ಬರದೇ ಇರೋದಕ್ಕೆ ಯೂಸ್ ಮಾಡ್ತಾರೆ. ಅಲೋವೆರಾ ಅಂತ ಹೇಳಿದರೆ ಡೈರೆಕ್ಟ್ ಅಲೋವೆರಾ, ಲೋಳೆ ಸರ ಅಂತ ಹೇಳ್ತೀರಲ್ಲ, ಅದನ್ನು ತೆಗೆದು ಹೀಗೆ ಡೈರೆಕ್ಟಾಗಿ ಅದನ್ನು ಕೈಗೆ ಅಥವಾ ಕೈ ಕಾಲಿಗೆ ಹಚ್ಕೊಳ್ಳುವಂಥದ್ದು. ಸೊ ಇದರಿಂದನೂ ಕೂಡ ಸೊಳ್ಳೆ ಕಚ್ಚೋದಿಲ್ಲ. ಹಾಗೆಯೇ ಬಜೆ ಅಂತ ಹೇಳಿದರೆ ಬಜೆಯನ್ನು ಅಷ್ಟೇ, ಅದನ್ನು ಚೆನ್ನಾಗಿ ನೀರು ಹಾಕಿ ಸ್ವಲ್ಪ ತೇಯ್ದು ಅದರ ಪೇಸ್ಟ್ ಚೆನ್ನಾಗಿ ತೇಯಬೇಕು, ಸ್ವಲ್ಪ ಪೇಸ್ಟ್ ಬರಬೇಕದು. ಅದನ್ನು ನಾವು ದಿನನಿತ್ಯ ಯೂಸ್ ಮಾಡುವಂಥ ಮಾಯಿಶ್ಚರೈಸರ್ ಜೊತೆ ಮಿಕ್ಸ್ ಮಾಡಿ ಕೈ ಕಾಲಿಗೆ ಹಚ್ಕೊಳ್ಳುವಂಥದ್ದು. ಇದನ್ನು ಮಕ್ಕಳಿಗೂ ಕೂಡ ಹಚ್ಬೋದು. ನಾನು ನನ್ನ ಮಗಳಿಗೆ ಎರಡೂ ಸಣ್ಣ ಮಗುವಿನಿಂದಲೂ ಕೂಡ ಮಗುವಿಗೆ ಹಚ್ಚುವಂಥ ಮಾಯಿಶ್ಚರೈಸರ್ ಜೊತೆ ಮಿಕ್ಸ್ ಮಾಡಿ ಇದನ್ನು ಹಚ್ತಾ ಇದ್ದೆ, ಸೊಳ್ಳೆ ಕಚ್ಚಬಾರ್ದು ಅಂತ ಹೇಳಿ. ಸೊ ಇದನ್ನು ಸಣ್ಣ ಮಕ್ಕಳಿಗೂ ಹಚ್ಬೋದು, ಮನೆಯಲ್ಲಿರುವವರು ಕೂಡ ನಾವು ಕೂಡ ಹಚ್ಕೊಳ್ಬೋದು. ಸೊ ಇದರಿಂದನೂ ಕೂಡ ಸೊಳ್ಳೆ ಕಚ್ಚೋದಿಲ್ಲ. ಸೊ ಇದು ಈಸಿಯಾಗಿದೆ, ನೀವು ಕೂಡ ಟ್ರೈ ಮಾಡ್ಬೋದು. ಸೊ ಟ್ರೈ ಮಾಡಿ ನೋಡಿ. ಆದಷ್ಟು ಸೊಳ್ಳೆಯಿಂದ ಕಚ್ಚಿಸ್ಕೊಳ್ಳದೆ ಇರೋ ರೀತಿ ಜಾಗ್ರತೆಯನ್ನು ವಹಿಸಿ, ಆದಷ್ಟು ಸೊಳ್ಳೆ ಪರದೆಯನ್ನು ಬಳಸಿ, ಓಡೋಮಾಸನ್ನು ಬಳಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.